ಕಾಪು ಶ್ರೀ ಹೊಸ ಮಾರಿಗುಡಿ ದೇವಾಲಯದಲ್ಲಿ ಫೆಬ್ರವರಿ ಇಪ್ಪತ್ತ ಐದರಿಂದ ಮಾರ್ಚ್ ಐದರ ತನಕ ನಡೆಯುವ ಪ್ರತಿಷ್ಠಾ ಬ್ರಹ್ಮ ಕಲಶೋತ್ಸವದ ಅಂಗವಾಗಿ ಫೆಬ್ರವರಿ ಇಪ್ಪತ್ತ ಎರಡರಂದು ದಕ್ಷಿಣ ಕನ್ನಡದಿಂದ ಹಾಗೂ ಫೆಬ್ರವರಿ ಇಪ್ಪತ್ತ ಮೂರರಂದು ಉಡುಪಿ ಜಿಲ್ಲೆಯಿಂದಲೂ ಹಸಿರು ಹೊರೆಕಾಣಿಕೆ ಮೆರವಣಿಗೆ ಮೂಲಕ ಶ್ರೀ ದೇವಾಲಯಕ್ಕೆ ಅರ್ಪಿಸಲಾಗುವುದೆಂದು ಹಸಿರು ಹೊರೆಕಾಣಿಕೆ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಹೇಳಿದ್ದಾರೆ.
ಇವರು ಮಂಗಳೂರಿನ ಬಂಟರ ಭವನದ ಅಮೃತ ಮಹೋತ್ಸವ ಭವನದಲ್ಲಿ ನಡೆದ ಸಮಾಲೋಚನಾ ಸಭೆಯಲ್ಲಿ ಮಾತನಾಡಿ, ಶ್ರೀ ದೇವಾಲಯವು ಉತ್ತಮ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಅಯೋಧ್ಯೆ ಮಾದರಿಯ ಬೃಹತ್ ಗಂಟೆ ಕಾಪುವಿನಲ್ಲೂ ಸ್ಥಾಪನೆ ಮಾಡಲಾಗಿದೆ. ಮೂವತ್ತ ಮೂರು ಕೋಟಿ ರೂಪಾಯಿ ಸಂಗ್ರಹದಲ್ಲಿ ದೇವಾಲಯ ನಿರ್ಮಾಣವಾಗಿದ್ದು, ಇಪ್ಪತ್ತ ಐದು ಕೆಜಿ ಬಂಗಾರ ಸಂಗ್ರಹವಾಗಿದೆ. ಮಾರಿಯಮ್ಮನ ಆಯುಧ, ಗದ್ದುಗೆ, ಮುಖಕವಚ ಎಲ್ಲವೂ ಸ್ವರ್ಣದೇ ಆಗಿದೆ. ತಾಯಿಯ ಪವಾಡ ಈಗಾಗಲೇ ಭಕ್ತರಿಗೆ ತಿಳಿದಿದೆ. ಹಸಿರು ಹೊರಕಾಣಿಕೆ ಹೊಸ ಇತಿಹಾಸವನ್ನೇ ಸೃಷ್ಟಿಸಲಿದೆ ಎಂದರು. ಹೊರಕಾಣಿಕೆಗೂ ಮೊದಲು ಫೆಬ್ರವರಿ ಹದಿನಾಲ್ಕರಂದು ಹರಿದ್ವಾರದಿಂದ ವಿಮಾನದ ಮೂಲಕ ಗಂಗಾ ಜಲವನ್ನ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ತಂದು ಪವಿತ್ರ ಜಲವನ್ನ ಶೋಭಾಯಾತ್ರೆಯಲ್ಲಿ ತರಲಾಗುವುದು ಎಂದು ಅವರು ತಿಳಿಸಿದ್ದಾರೆ.
ಸುಮಾರು ಸ್ವಲ್ಪ ಸ್ವಲ್ಪ ಕೋಟಿ ರೂಪಾಯಿದ ಯೋಜನೆಯನ್ನು ಪಾಡ್ದು ಸುರುತ ಮುಪ್ಪತ್ತೊಂಬತ್ತು ಕೋಟಿದ ದೇವಾಲಯದ ಕಾಮಗಾರಿ ಸಂಪೂರ್ಣ ಆದ ಇಡೀ ಬ್ರಹ್ಮಕಲಶೋತ್ಸವಕ್ಕೂ ಎಲ್ಲ ಮಾರ್ಚ್ ಇರುವತ್ತ ಫೆಬ್ರವರಿ ಇರುವತ್ತೈದನೇ ಮಾರ್ಚ್ ಐದು ಮುಟ್ಟ ಈ ಒಂದು ಬ್ರಹ್ಮಕಲಶೋತ್ಸವದ ವಿಜೃಂಭಣದ ಕಾರ್ಯಾರಂಭ ಪ್ರಾರಂಭ. ಇಂಚ ಅಯೋಧ್ಯೆ ರಾಮ ಮಂದಿರಡು ಗಟ್ಟೆ ಉಂಡ ಅವೇ ಮಾದರಿದ ಗಟ್ಟೆ ಇಲ್ಲಿ ಕಾಪುದ ಅಮ್ಮನ ಸನ್ನಿಧಾನಗಳ ಬರಡು ಪಂದ್ರ ಉದ್ದೇಶ ಭಕ್ತಿ ಆ ಸುಮಾರು ಸ್ವಲ್ಪ ಲಕ್ಷ ವೆಚ್ಚದ ಒಂದು ಗಟ್ಟೆ ಗೋಡೆ ಅವೇ ಅಮ್ಮಗ ಅಮ್ಮನ ಸಾನ್ನಿಧ್ಯವು ಸಮರ್ಪಣೆ ಮಾಡಿದೆ. ಇರುವ ಕೆಜಿ ಬಂಗಾರದ ಸ್ವರ್ಣ ಗದ್ದುಗೆ ಇಲ್ಲಿ ಅಮ್ಮಗೆ ಗೋಡೆ ಸಮರ್ಪಣೆ ಆಗ್ತದೆ. ಸ್ವರ್ಣ ಗದ್ದುಗೆ ದೊಡ್ಡದು ಆ ಸ್ವರ್ಣ ಗದ್ದುಗೆಲ್ಲ ಐದೊಟ್ಟಿಗೂ ರಜತ ರಥ ಅವಳ ಗೋಡೆ ಸಮರ್ಪಣೆ ಆಗ್ತದೆ.
ಸಮಾಲೋಚನಾ ಸಭೆಯಲ್ಲಿ ಮಾತನಾಡಿದ ಮಾಜಿ ಸಚಿವರಾದ ನಾಗರಾಜ್ ಶೆಟ್ಟಿ ಬ್ರಹ್ಮಕಲಶೋತ್ಸವದ ವಿವರಗಳನ್ನು ನೀಡಿದ್ದಾರೆ. ಫೆಬ್ರವರಿ ಇಪ್ಪತ್ತ ಏಳರಂದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊರಡಲಿರುವ ಹೊರಕಾಣಿಕೆಗೆ ಭಕ್ತರು ಪೂರ್ಣ ಪ್ರಮಾಣದಲ್ಲಿ ಸಹಕರಿಸಬೇಕೆಂದು ವಿನಂತಿ ಮಾಡಿದರು. ಹೊರಕಾಣಿಕೆಯು ಹೊಸ ಇತಿಹಾಸಕ್ಕೆ ಸಾಕ್ಷಿಯಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಕಣ್ಣಾರೆ ತೋಜೋದು ಆ ಒಂದು ವಿಶಿಷ್ಟ ಸಂದರ್ಭಗಳು ನಮ್ಮ ಜೀವನದ ಒಂದು ಅವಕಾಶ ಐ ತೂಪಿನ ಐತೊಟ್ಟಿಗೆ ನಮ್ಮ ನಮ್ಮ ತೊಡಗಿಸೋಣ ಬೊಕ್ಕ ಅವನ ಪೊರ್ಲದ ವಿಚಾರಗಳು ಅಪ್ಪನ ಆಶೀರ್ವಾದ ಬೊಕ್ಕ ಪ್ರಸಾದ ಒಂದು ಇದನ್ನ ಕಾರ್ಯಕ್ರಮ. ಅದಕ್ಕೋಸ್ಕರ ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ವಿಚಾರಗಳು ನಮ್ಮ ಅನೇಕ ದೇವಸ್ಥಾನಗಳು ಅನೇಕ ಸಂಘಟನೆಗಳು ಮಾತೆಲ್ಲ ಸೇರಿ ಹೊರೆ ಕಾಣಿಕೆ ಕೊಡುವ ವ್ಯವಸ್ಥೆ ಪುರ್ಲೂರು ಮಲ್ಪೊಡೊಂದು ಅಂಡ ಒಂಜಿ ಮಾತ್ರ ಮನೆಗ ನೆಟ್ಟು ನಮ್ಮಡ ನಿಷ್ಠೆ ಶ್ರದ್ಧೆ ಭಕ್ತಿ ಹಾಂ ಬುಡ್ದು ನಾವು ಮಾತ ಅಪ್ಪನ ಜೋಕುಲು ಪಟ್ಟ ದೇಶದ ಕೆಲಸ ಮಾತನಾಡ ಬಾರಿ ಪೊರ್ಲುಡಿ ಕೆಲಸ ಪಟ್ಟಿನ ಎನ್ನೊಂಜಿ ಸ್ವಂತದ ಎನ್ನೋ ಅಭಿಪ್ರಾಯ.
ಫೆಬ್ರವರಿ ಇಪ್ಪತ್ತ ಏಳರಂದು ದಕ್ಷಿಣ ಕನ್ನಡದ ಬಂಟ್ವಾಳ, ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಮಂಗಳೂರು, ಮೂಡಬಿದ್ರೆ, ಮುಲ್ಕಿ ಈ ಭಾಗದ ಹೊರಕಾಣಿಕೆಯು ರಾಷ್ಟ್ರೀಯ ಹೆದ್ದಾರಿ ಬಳಿಯ ಕೊಪ್ಪಲಂಗಡಿಯಿಂದಲೂ, ಫೆಬ್ರವರಿ ಇಪ್ಪತ್ತ ಮೂರು ಉಡುಪಿ ಜಿಲ್ಲೆಯ ಕುಂದಾಪುರ, ಬೈಂದೂರು, ಕಾರ್ಕಳ, ಕಾಪು ಭಾಗದ ಹೊರಕಾಣಿಕೆ ರಾಷ್ಟ್ರೀಯ ಹೆದ್ದಾರಿ ಪಾಂಗಳದಿಂದ ಅಪರಾಹ್ನ ಮೂರು ಗಂಟೆಗೆ ಹೊರಡಲಿದೆ ಎಂದು ಚಂದ್ರಹಾಸ ಶೆಟ್ಟಿ ರಂಗೋಲಿ ಅವರು ವಿವರಿಸಿದರು. ವಿಶೇಷವಾಗಿ ಹೊರಕಾಣಿಕೆಗೆ ಅಕ್ಕಿ ಸಮರ್ಪಿಸುವವರು ಸ್ವಸ್ತಿಕ್ ಬ್ರ್ಯಾಂಡ್ ಅಕ್ಕಿಯನ್ನ ಮಾತ್ರವೇ ನೀಡಬೇಕೆಂದು ಅವರು ಮನವಿ ಮಾಡಿದ್ದಾರೆ. ಹೊರಕಾಣಿಕೆಯ ಮೂಲಕ ಆಗಮಿಸಿದ ಭಕ್ತರಿಗೆ ಪ್ರಮಾಣ ಪತ್ರವನ್ನ ಮತ್ತು ಪ್ರಸಾದವನ್ನ ನೀಡಲಾಗುವುದೆಂದು ಈ ಕ್ಷಣದಲ್ಲಿ ತಿಳಿಸಿದ್ದಾರೆ.
ಅನ್ನೆ ಬರ್ಲೆಕನೆ ಅರಿ ಸ್ವಸ್ತಿಕ್ ಬ್ರ್ಯಾಂಡ್ ಆವಡು ದಾಯ ತೆರ್ಪಾದನ್ ಪಂಡ ನಮ ಕೊರಿನಂಚಿನ ಆರಿ ಅಲ್ಪ ನಡಪುನಂಚಿನ ಅನ್ನ ಪ್ರಸಾದಗೂ ಬಳಕೆ ಆವಡು. ನಿಕುಲು ಅಲ್ಪ ಒಂಜಿ ಪತ್ತು ಇರುವ ಕೌಂಟರ್ಲಿನ ಪಾಡ್ದು ಸರ್ಟಿಫಿಕೇಟ್ ಕೊರ್ಪಿನಂಚಿನ ವ್ಯವಸ್ಥೆ, ಪ್ರಸಾದನ ಕೊರ್ಪಿನಂಚಿನ ವ್ಯವಸ್ಥೆ. ಸರ್ಟಿಫಿಕೇಟ್ ಎಂಚಾದ್ ಪಂಡ ನಿಕುಲು ಬತ್ತಿ ಕೂಡ್ಲೆ ಅಕ್ಲೆಡ ಕೇಳ ನಿಕಲ್ನ ಏತ್ ಜನತ್ತ ಅಲ್ಪ ಹೊರೆ ಕಾಣಿಕೆ ಉಂಡು. ಅಕ್ಲು ಇರುವತ್ತೈದು ಪಂಡ ಇರುವತ್ತೈದು ಸರ್ಟಿಫಿಕೇಟ್ ಕೈಟ್ ಕೊರ್ದು ಕೊಡ್ಪಿನಂಚಿನ ಎಲ್ಲಂಜಿ ನಡಪುನಂಚಿನ ಈ ಬ್ರಹ್ಮಕಲಶೋತ್ಸವ ಖಾಲಿ ಉಡುಪಿ ಜಿಲ್ಲೆಯದ್ದು ಮಾತ್ರ ಭಕ್ತರು ಬರ್ಪುನತ್ತು, ದಕ್ಷಿಣ ಕನ್ನಡ ಜಿಲ್ಲೆಯದ್ದು ಮಾತ್ರ ಭಕ್ತಿ ನಡಪು. ನಮ್ಮ ಕರ್ನಾಟಕ ರಾಜ್ಯ ಪರ ಮುಂಬೈದಂಚಿನ bengaluru ದಂಚಿನ ಮಹಾನಗರದಲ್ಲ ಮಲ್ಲ ಮಟ್ಟದ ಭಕ್ತರು ಬರ್ತಾರೆ ಉಂಟು.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಲವರಾಜ್ ಶೆಟ್ಟಿ ನೆಟ್ಟೆಗುತ್ತು, ಸುರೇಶ್ ಶೆಟ್ಟಿ, ಚಂದ್ರಹಾಸ್ ಶೆಟ್ಟಿ, ವಸಂತ ಶೆಟ್ಟಿ, ಗಂಗಾಧರ್ ಸಾಲಿಯನ್, ಯಾದವ್ ಕೋಟ್ಯಾನ್, ಕೆಟಿ ಸುವರ್ಣ ಮುಂತಾದವರು ಸಮಾಲೋಚನಾ ಸಭೆಯಲ್ಲಿ ಉಪಸ್ಥಿತರಿದ್ದರು.